ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಶ್ರೋತೃಗಳಿಗೆ ವಾಲ್ಮೀಕಿ ರಾಮಾಯಣ ಸುಂದರಕಾಂಡದ 14ನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಸರ್ಗದಲ್ಲಿ ಎಲ್ಲೆಡೆಯೂ ಲಂಕೆಯ ಮೂಲೆ ಮೂಲೆಯಲ್ಲೂ ಹುಡುಕಿ ಬೇಸತ್ತಂತಹ ಹನುಮಂತನು, ಹೀಗೆ ನಾನು ಸೀತೆಯನ್ನು ಕಾಣದೆ ಒಂದೊಮ್ಮೆ ಹಿಂದಿರುಗಿ ಹೋದರೆ ಸಮಸ್ತ ಇಕ್ಷ್ವಾಕು ಕುಲವೇ ನಾಶವಾಗಿ ಹೋಗುತ್ತದೆ. ಏಕೆಂದರೆ ಸೀತೆಯ ವಿರಹದಿಂದ ರಾಮನು ಪ್ರಾಣ ಬಿಡುತ್ತಾನೆ, ರಾಮನಿಂದಾಗಿ ಲಕ್ಷ್ಮಣ, ಲಕ್ಷ್ಮಣನಿಂದಾಗಿ ಭರತ ಶತ್ರುಘ್ನರು, ಆ ನಾಲ್ವರು ಸೋದರರು ಮಡಿಯಲು ಅವರ ತಾಯಂದಿರು ಸಾಯುತ್ತಾರೆ. ಹೀಗಾಗಿ ಇಕ್ಷ್ವಾಕು ಕುಲವು ನಾಶವಾಗುತ್ತದೆ. ನಂತರ ರಾಮನು ಮರಣ ಹೊಂದಿದನ್ನು ಕಂಡು ಸುಗ್ರೀವನು ಹಾಗೂ ಸಮಸ್ತ ಕಪಿಕುಲವು ಆತನ ಹಿಂದೆಯೇ ನಾಶ ಹೊಂದುತ್ತದೆ. ಇಷ್ಟೆಲ್ಲ ನಾಶಕ್ಕೆ ಕಾರಣವಾಗುವುದಕ್ಕಿಂತಲೂ ತಾನು ಹಿಂದಿರುಗಿ ಕಿಷ್ಕಿಂದೆಗೆ ಹೋಗುವುದೇ ಇಲ್ಲ. ಅಲ್ಲಿ ಶ್ರೀರಾಮ ರಾಮ ಲಕ್ಷ್ಮಣರು ಹೇಗೋ ಆಸೆಯನ್ನಿಟ್ಟುಕೊಂಡು ಇನ್ನೂ ಬದುಕಿರುವರು ಎಂದು ಅತ್ಯಂತ ಖಿನ್ನನಾಗಿ ಯೋಚಿಸುತ್ತಿರುವಾಗಲೇ ಸಮೀಪದಲ್ಲಿ ಅಶೋಕವನವು ಕಣ್ಣಿಗೆ ಬೀಳುತ್ತದೆ. ಇದುವರೆಗೂ ತಾನು ಹುಡುಕದಿದ್ದ ಪ್ರದೇಶವೊಂದು ಕಣ್ಣಿಗೆ ಬಿದ್ದಾಗ ಕೂಡಲೇ ಸಹಜವಾಗಿ ಇತರ ಎಲ್ಲ ಮನುಷ್ಯರು ಮಾಡುವಂತೆ ತನ್ನ ಮನಸ್ಸಿಗೆ ಬಂದ ಎಲ್ಲ ದೇವತೆಗಳನ್ನು ಪ್ರಾರ್ಥಿಸುತ್ತಾನೆ. ಕನಿಷ್ಠ ಇಲ್ಲಾದರೂ ನನಗೆ ಸೀತೆಯು ಸಿಗಲಿ ಎಂದು ಬಯಸುತ್ತಾನೆ. ಯಾವುದೇ ಕೆಲಸಕ್ಕೆ ಹೊರಟವನು ಇನ್ನೇನು ಕೆಲಸವು ಮುಗಿದ ಆಗುತ್ತಲೇ ಇಲ್ಲ, ಸಂಪೂರ್ಣವಾಗಿ ಅಪಯಶಸ್ಸನ್ನೇ ಪಡೆಯಿತು ಎನ್ನುವಂತಹ ಸ್ಥಿತಿಗೆ ಬಂದು ತಲುಪಿದಾಗ ಎಲ್ಲ ದೇವರುಗಳ ನೆನಪಾಗುವುದು ಸಹಜ. ದೈವ ಸಹಾಯವೇ ಅಲ್ಲವೇ ಯಾವುದಾದರೂ ಪವಾಡವನ್ನು ಮಾಡಿ ನಮ್ಮನ್ನು ಉದ್ಧರಿಸಲು ಸಾಧ್ಯವಾಗುವುದು. ಮುಹೂರ್ತ ಕಾಲ ಧ್ಯಾನಿಸುವಂತಿದ್ದು ಸೀತೆಯನ್ನು ಮನಸ್ಸಿನಲ್ಲಿಯೇ ಚಿಂತಿಸುತ್ತಾ ಮಹಾ ತೇಜಸ್ವಿಯಾದ ಆತನು ರಾವಣನ ಅರಮನೆಯಿಂದ ಕೋಟೆಯ ಮೇಲಕ್ಕೆ ಹಾರಿದನು. ಆ ಮಹಾಕಪಿಯು ಪ್ರಾಕಾರದ ಮೇಲೆ ಕುಳಿತು ಸರ್ವಾಂಗಗಳಲ್ಲೂ ಆನಂದ ಭರಿತನಾಗಿ ವಸಂತ ಋತುವಿನ ಆದಿಯಲ್ಲಿ ಪುಷ್ಪಿತವಾದ ರೆಂಬೆಗಳುಳ್ಳ ವಿಧ ವಿಧವಾದ ವೃಕ್ಷಗಳನ್ನು ಕಂಡನು. ರಮಣೀಯವಾದ ಸಾಲ, ಅಶೋಕ, ಚೆನ್ನಾಗಿ ಹೂ ಬಿಟ್ಟಿರುವ ಸಂಪಿಗೆ, ಉದ್ದಾಲಕ, ನಾಗವೃಕ್ಷ, ಕಪಿಮುಖಗಳೆಂಬ ವೃಕ್ಷಗಳಿಂದಲೂ ಸಿಹಿ ಮಾವಿನ ಗಿಡಗಳಿಂದ ಆವೃತವಾಗಿ ನೂರಾರು ಬಳ್ಳಿಗಳಿಂದ ಸುತ್ತುವರಿಯಲ್ಪಟ್ಟ ತೋಪಿಗೆ ಧನುಸ್ಸಿನಿಂದ ಬಿಟ್ಟ ಬಾಣದಂತೆ ಹಾರಿದನು. ಪಕ್ಷಿಗಳಿಂದ ಧ್ವನಿಗೈಯಲ್ಪಟ್ಟು ಬೆಳ್ಳಿ ಬಂಗಾರದ ಬಣ್ಣಗಳುಳ್ಳ ಮರಗಳು ಎಲ್ಲೆಲ್ಲೂ ತುಂಬಿರತಕ್ಕದ್ದು, ಪಕ್ಷಿಗಳಿಂದಲೂ ಮೃಗ ತಂಡಗಳಿಂದಲೂ ಸುಂದರವಾಗಿ ಒದಗಿಸಿದ ಸೂರ್ಯನಂತೆ ಇರುವುದು ಆದ ಮನೋಹರವಾದ ವನವನ್ನು ವಾನರನಾದ ಹನುಮಂತನು ಕಂಡನು. ಪುಷ್ಪ ಫಲಗಳನ್ನು ಹೊತ್ತಿರುವ ನಾನಾ ವಿಧದ ವೃಕ್ಷಗಳಿಂದ ನೆರೆದು ಮದಿಸಿರುವ ಮದಿಸಿರುವ ಕೋಗಿಲೆಗಳಿಂದಲೂ ಒಳ್ಳೆಯ ದುಂಬಿಗಳಿಂದಲೂ ಮೃಗಪಕ್ಷಿಗಳಿಂದಲೂ ಕೂಡಿ ಸರ್ವಕಾಲದಲ್ಲೂ ಆನಂದಮಯರಾದ ಜನಗಳಿರುವಂತಹುದಾದ ಮದಿಸಿದ ನವಿಲುಗಳಿಂದ ಕಿಕ್ಕಿರಿದು ಬಗೆ ಬಗೆಯ ಪಕ್ಷಿಗಳಿರುವ ಆ ವನದಲ್ಲಿ ವಾನರನು ದೋಷರಹಿತಳು ಉತ್ತಮ ಸ್ತ್ರೀಯೂ ಆದ ರಾಜಪುತ್ರಿಯನ್ನು ಹುಡುಕುತ್ತಾ ಚೆನ್ನಾಗಿ ಮಲಗಿದ್ದ ಪಕ್ಷಿಗಳನ್ನು ಎಚ್ಚರಗೊಳಿಸಿದನು. ಮೇಲಕ್ಕೆದ್ದು ಪಕ್ಷಿಗಳ ತಂಡಗಳ ರೆಕ್ಕೆಗಳಿಂದ ಹೊಡೆಯಲ್ಪಟ್ಟ ನಾನಾ ತರದ ಸಾಲ ವೃಕ್ಷಗಳು ನಾನಾ ಬಣ್ಣದ ಪುಷ್ಪ ವೃಷ್ಟಿಗಳನ್ನು ಸುರಿಸಿದವು. ಮಾರುತ ಪುತ್ರನಾದ ಹನುಮಂತನು ಹೂಗಳಿಂದ ಮುಚ್ಚಲ್ಪಟ್ಟ ಗಿರಿಯಂತೆ ಅಶೋಕವನದ ಮಧ್ಯದಲ್ಲಿ ಹೂಗಳಿಂದ ಮುಚ್ಚಲ್ಪಟ್ಟು ಕಂಗೊಳಿಸಿದನು. ಗಿಡಗಳ ತೋಪಿನಲ್ಲಿ ಸೇರಿಕೊಂಡು ಎಲ್ಲ ದಿಕ್ಕುಗಳಿಗೂ ಓಡುತ್ತಲಿದ್ದ ಕಪಿಯನ್ನು ಕಂಡು ಸಕಲ ಭೂತಗಳು ಆತನನ್ನು ವಸಂತನೇ ಇರಬೇಕೆಂದು ಭಾವಿಸಿದವು. ಮರಗಳಿಂದ ಕೆಳಕ್ಕೆ ಬಿದ್ದ ನಾನಾ ವಿಧದ ಹೂಗಳಿಂದ ಎರಚಲ್ಪಟ್ಟ ಭೂಮಿಯು ಅಲ್ಲಿ ಅಲಂಕೃತಳಾದ ಸ್ತ್ರೀಯಂತೆ ಕಂಗೊಳಿಸುತ್ತಿದ್ದಿತು. ಬಲಶಾಲಿಯಾದ ವಾನರನಿಂದ ವೇಗವಾಗಿ ಅಲುಗಿಸಲ್ಪಟ್ಟ ಆ ಮರಗಳು ವಿಚಿತ್ರವಾದ ಹೂಗಳನ್ನು ಸುರಿಸಿದವು. ಎಲೆಗಳು ಕೊಡಹಲ್ಪಟ್ಟ ರೆಂಬೆಗಳು ಉದುರಿ ಹೋದ ಹಣ್ಣು ಹೂಗಳುಳ್ಳ ಮರಗಳು ಆಗ ಜೂಜಿನಲ್ಲಿ ವಸ್ತ್ರಾಭರಣಗಳನ್ನಿಟ್ಟು ಸೋತವರಂತೆ ಕಾಣುತ್ತಿದ್ದವು. ವೇಗವಂತನಾದ ಹನುಮಂತನಿಂದ ಅಲ್ಲಾಡಿಸಲ್ಪಟ್ಟ ಹೂ ಬಿಟ್ಟ ಆ ಉತ್ತಮ ವೃಕ್ಷಗಳು ತಮ್ಮ ಹೂವು, ಎಲೆ, ಹಣ್ಣುಗಳನ್ನು ಒಡನೆಯೇ ಸುರಿಸಿದವು. ಪಕ್ಷಿಗಳ ಗುಂಪುಗಳಿಲ್ಲದೆ ರೆಂಬೆಗಳು ಮಾತ್ರವೇ ಉಳಿದಿರುವ ಮರಗಳೆಲ್ಲವೂ ಬಿರುಗಾಳಿಯಿಂದ ಕೊಡಹಲ್ಪಟ್ಟು ಆಶ್ರಯಿಸಲು ಆಗದಂತೆ ಆದವು. ಬಾಲದಿಂದಲೂ ಕೈಕಾಲುಗಳಿಂದಲೂ ಹೊಡೆಯಲ್ಪಟ್ಟು ಮುರಿದು ಹೋದ ಉತ್ತಮ ವೃಕ್ಷಗಳುಳ್ಳ ಅಶೋಕವನವು ತಲೆಗೂದಲು ಕೆದರಿ ಕುಂಕುಮದ ತಿಲಕವು ಕದಡಿ ಬಾಡಿದ ಹಲ್ಲು ತುಟಿಗಳಿಂದ ಕೂಡಿ ಉಗುರುಗಳಿಂದಲೂ ಹಲ್ಲುಗಳಿಂದಲೂ ಗಾಯಗೊಂಡಂತಹ ಯುವತಿಯಂತೆ ಆಯಿತು. ಮಳೆಗಾಲದಲ್ಲಿ ವಿಂಧ್ಯ ಪರ್ವತದ ಗಾಳಿಯು ಮೇಘರಾಶಿಗಳನ್ನು ಚದುರಿಸುವಂತೆ ದೊಡ್ಡ ಲತೆಗಳ ಸಮೂಹವನ್ನು ವಾನರನು ವೇಗದಿಂದ ಮುರಿದು ಹಾಕಿದನು. ವಾನರನು ಅಲ್ಲಿ ಸಂಚಾರ ಮಾಡುತ್ತಾ ಮಣಿ ಖಚಿತ ಪ್ರದೇಶಗಳನ್ನು, ರಮಣೀಯವಾದ ಚಿನ್ನ ಬೆಳ್ಳಿಗಳಿಂದ ಅಲಂಕೃತವಾದ ಪ್ರದೇಶಗಳನ್ನು ಕಂಡನು. ಅಲ್ಲಲ್ಲೇ ಉತ್ತಮವಾದ ಮಣಿ ಸೋಪಾನಗಳಿಂದ ಕೂಡಿ ಮುತ್ತು ಹವಳಗಳೇ ಮರಳಾಗಿ ಸ್ಫಟಿಕ ಶಿಲೆಗಳುಳ್ಳ ಆಧಾರ ಸ್ತಂಭಗಳನ್ನು ಪಡೆದು ತೀರದಲ್ಲಿ ಬೆಳೆದು ಶೋಭಿಸುತ್ತಿರುವ ರಮಣೀಯವಾದ ಸ್ವರ್ಣಮಯ ವೃಕ್ಷಗಳಿಂದ ಕೂಡಿ ಒಳ್ಳೆಯ ನೀರಿನಿಂದ ತುಂಬಿರುವ ನಾನಾ ಆಕೃತಿಗಳುಳ್ಳ ಬಾವಿಗಳಿದ್ದವು. ಅರಳಿದ ಕಮಲ ಕನ್ನೈದಿಲೆಯ ವನಗಳಿಂದ ಕೂಡಿ ಚಕ್ರವಾಕಗಳ ಧ್ವನಿಯಿಂದಲೂ ನೀರು ಕೋಳಿಗಳ ಹಾಗೂ ಹಂಸ ಸಾರ ಪಕ್ಷಿಗಳ ಧ್ವನಿಯಿಂದಲೂ ಕೂಡಿ ಎತ್ತರವಾದ ಮರಗಳಿಂದಲೂ ಅಮೃತಕ್ಕೆ ಸಮಾನವಾದ ಮಂಗಳಕರವಾದ ನೀರಿನಿಂದಲೂ ಸಂಸ್ಕರಿಸಲ್ಪಟ್ಟ ಹೊಳೆಗಳು ಎಲ್ಲೆಡೆಯಲ್ಲಿಯೂ ಇದ್ದವು.
ನೂರಾರು ಬಳ್ಳಿಗಳಿಂದಲೂ ಕಲ್ಪವೃಕ್ಷದ ಕುಸುಮಗಳಿಂದಲೂ ಕೂಡಿ ಮಧ್ಯದಲ್ಲಿ ಕಣಿಗಲ ಹೂವು ಬೆಳೆದಿರುವ ನಾನಾ ಪೊದೆಗಳಿಂದ ಕೂಡಿದ ದಟ್ಟವಾದ ಪ್ರದೇಶಗಳಿದ್ದವು. ಬಳಿಕ ಮೇಘ ಸಮಾನವಾಗಿದ್ದ ಎತ್ತರವಾದ ಶಿಖರವನ್ನು, ಇತರ ಸುಂದರ ಶಿಖರಗಳನ್ನು ಸುತ್ತಲೂ ಹೊಂದಿ ಶಿಲಾಗ್ರಹಗಳಿಂದಲೂ ನಾನಾ ವೃಕ್ಷಗಳಿಂದಲೂ ಕೂಡಿದ ಮನೋಹರವಾದ ಜಗತಿ ಪರ್ವತವೆಂಬ ಒಂದು ಕೃತಕವಾದ ಬೆಟ್ಟವನ್ನು ಕಪಿಶ್ರೇಷ್ಠನು ಕಂಡನು. ಆ ಬೆಟ್ಟದಿಂದ ನದಿಯೊಂದು ಪ್ರಿಯನ ತೊಡೆಯಿಂದ ಎದ್ದು ನೆಲಕ್ಕುರುಳಿದ ಪ್ರಿಯಳಂತೆ ಕೆಳಕ್ಕೆ ಬೀಳುತ್ತಿರುವುದನ್ನು ವಾನರನು ಕಂಡನು. ಕೋಪಗೊಂಡ ಸ್ತ್ರೀಯನ್ನು ಪ್ರಿಯ ಬಂಧುಗಳು ತಡೆಯುವಂತೆ ನೀರಿನಲ್ಲಿ ಬಾಗಿದ ತುದಿ ಕೊಂಬೆಗಳುಳ್ಳ ಮರಗಳಿಂದ ಶೋಭಿತವಾಗಿ ಮತ್ತೆ ಕಾಂತನಲ್ಲಿ ಪ್ರಸನ್ನಳಾಗಿ ಹಿಂದಿರುಗಿ ಬರುವ ಕಾಂತಳಂತೆ ಹಿಂದಿರುಗಿ ಹರಿದು ಬರುವ ನೀರುಳ್ಳ ನದಿಯನ್ನು ಕಂಡನು. ಅದಕ್ಕೆ ಅನತಿ ದೂರದಲ್ಲಿಯೇ ನಾನಾ ಪಕ್ಷಿಗಣಗಳಿಂದ ಕೂಡಿದ ಕಮಲಗಳುಳ್ಳ ಸರೋವರಗಳನ್ನು ಕಪಿಶ್ರೇಷ್ಠನು ವಾಯುಕುಮಾರನು ಆದ ಹನುಮಂತನು ಕಂಡನು. ಉತ್ತಮವಾದ ಮಣಿ ಸೋಪಾನದಿಂದಲೂ ಮುತ್ತಿನ ಮರಳಿನಿಂದಲೂ ಶೋಭಿಸುತ್ತಾ ಬಗೆ ಬಗೆಯ ಮೃಗಗಣಗಳನ್ನು, ಸುಂದರವಾದ ಕಾನನವನ್ನು, ವಿಶ್ವಕರ್ಮನಿಂದ ನಿರ್ಮಿಸಲ್ಪಟ್ಟ ದೊಡ್ಡ ಉಪ್ಪರಿಗೆಗಳನ್ನು, ಎಲ್ಲೆಡೆಯಲ್ಲೂ ಅಲಂಕೃತವಾದ ಕೃತ್ರಿಮವಾದ ಕಾಡುಗಳನ್ನು, ಕಲ್ಪಿಸಿದ್ದ ಶೀತಳವಾದ ನೀರಿನಿಂದ ತುಂಬಿದ್ದ ಕೃತ್ರಿಮ ಕೊಳವನ್ನು ಕಂಡನು. ಅಲ್ಲಿ ಪುಷ್ಪ ಫಲಗಳನ್ನು ಹೊತ್ತಿದ್ದ ಹಲವು ಮರಗಳು ಒಳ್ಳೆಯ ಛತ್ರಿಗಳಂತಿದ್ದು ಜಗುಲಿಗಳಿಂದ ಕೂಡಿ ಎಲ್ಲವೂ ಸುವರ್ಣಮಯವಾಗಿದ್ದವು. ಸುತ್ತಲೂ ಸುವರ್ಣದ ಜಗುಲಿಗಳಿಂದ ಕೂಡಿ ಅಧಿಕವಾದ ಬಳ್ಳಿಗಳ ಸಮುದಾಯದಿಂದಲೂ ಬಹಳ ಎಲೆಗಳಿಂದಲೂ ಕೂಡಿದ್ದ ಸುವರ್ಣದ ಕಾಂತಿಯಿಂದ ಕೂಡಿದ ಒಂದು ಶಿಂಶುಪಾ ವೃಕ್ಷವನ್ನು ವಾನರನಾದ ಹನುಮಂತನು ನೋಡಿದನು. ಅದರ ಬಳಿಯ ನೆಲಕಟ್ಟುಗಳನ್ನು, ತೊಟ್ಟಿಗಳನ್ನು, ನೀರು ಕಟ್ಟುವ ಕಾಲುವೆಗಳನ್ನು, ಅಗ್ನಿಯಂತೆ ಜಾಜ್ವಲ್ಯಮಾನವಾದ ಇನ್ನೂ ಇತರ ಕಾಂಚನ ವೃಕ್ಷಗಳನ್ನು ಕಂಡನು. ಮೇರು ಪರ್ವತದಿಂದ ಸೂರ್ಯನು ಆಗುವಂತೆ ಆ ಮರಗಳ ಕಾಂತಿಯಿಂದ ವೀರನಾದ ಆ ವಾನರನು ತಾನು ಬಂಗಾರವೇ ಆದೆನೆಂದು ಭಾವಿಸಿದನು. ಸುವರ್ಣಮಯವಾದ ವೃಕ್ಷತಂಡದಿಂದ ಕೂಡಿ ಮಂದ ಮಾರುತದಿಂದ ಬೀಸಲ್ಪಟ್ಟು ನೂರಾರು ಗಂಟೆಗಳ ಧ್ವನಿಯುಳ್ಳ ಆ ವೃಕ್ಷವನ್ನು ನೋಡಿ ಆತನಿಗೆ ಆಶ್ಚರ್ಯವಾಯಿತು. ರೆಂಬೆಗಳ ಕೊನೆಗಳಲ್ಲಿ ಹೂ ಬಿಟ್ಟು ರಮಣೀಯವಾದ ಎಳೆಯ ಮೊಗ್ಗು ಚಿಗುರುಗಳುಳ್ಳ ಎಲೆಗಳಿಂದ ಮುಚ್ಚಿಹೋದ ಆ ಶಿಂಶುಪಾ ವೃಕ್ಷವನ್ನೇರಿ ಮಹಾಬಾಹುವಾದ ಹನುಮಂತನು ಇಲ್ಲೆಲ್ಲಿಗಾದರೂ ಅಕಸ್ಮಾತ್ತಾಗಿ ಬರಬಹುದಾದ ದುಃಖಾರ್ತಳು ರಾಮದರ್ಶನಕ್ಕಾಗಿ ಕಾದಿರುವವಳು ಆದ ಸೀತೆಯನ್ನು ಇಲ್ಲಿಂದ ನೋಡುವೆನು. ಸಂಪಿಗೆ, ಚಂದನ, ವಕುಳ ವೃಕ್ಷಗಳಿಂದ ಅಲಂಕೃತವಾದ ಆ ದುರಾತ್ಮನ ಈ ಅಶೋಕವನವು ನಿಜವಾಗಿಯೂ ಸುಂದರವಾಗಿದೆ.
ಪಕ್ಷಿ ತಂಡಗಳಿಂದ ಕೂಡಿದ ಈ ಸರೋವರವು ರಮಣೀಯವಾಗಿದೆ. ರಾಮನ ಅರಸಿಯಾದ ಜಾನಕಿಯು ಇಲ್ಲಿಗೆ ಖಂಡಿತವಾಗಿಯೂ ಬರುವಳು. ರಾಮನ ಮಡದಿಯು, ಆತನ ಪ್ರಿಯ ಸತಿಯು, ಸುಂದರಿಯು, ವನಸಂಚಾರದಲ್ಲಿ ಕುಶಲಳು ಆದ ಜಾನಕಿಯು ಇಲ್ಲಿಗೆ ಖಂಡಿತವಾಗಿಯೂ ಬರುವಳು. ಅಥವಾ ಜಿಂಕೆಯ ಮರಿಯಂತೆ ಕಣ್ಣುಗಳುಳ್ಳ ಪೂಜ್ಯಳು ಆದ ರಾಕೆಯು ರಾಮನ ಚಿಂತೆಯಿಂದ ಈಗ ಕೃಶಲಾಗಿ ಈ ವನವನ್ನು ಹುಡುಕುವುದಕ್ಕಾದರೂ ಬರಬಹುದು. ರಾಮ ಶೋಕದಿಂದ ತಪ್ತಳಾದ ಆ ಸುಂದರ ನೇತ್ರೆಯು ವನವಾಸದಲ್ಲಿ ಆಸಕ್ತಳು, ಅರಣ್ಯ ಚಾರಿಣಿಯೂ ಆಗಿರುವುದರಿಂದ ನಿತ್ಯವೂ ಇಲ್ಲಿಗೆ ಬರುವಳು. ರಾಮನ ಪ್ರಿಯ ಭಾರ್ಯೆಯು ಜನಕಸುತೆಯೂ ಆದ ಆ ಸತೀಮಣಿಯು ಹಿಂದೆ ವನಮೃಗಗಳ ವಿಷಯದಲ್ಲಿ ಯಾವಾಗಲೂ ಪ್ರೀತಿ ತೋರುತ್ತಿದ್ದಳು. ಯೌವನವತಿಯು ಉತ್ತಮಳು ಆದ ಸೀತೆಯು ಸಂಧ್ಯಾಕಾಲವನ್ನು ಆಚರಿಸಲು ಇಷ್ಟಪಟ್ಟು ನಿರ್ಮಲ ಜಲವುಳ್ಳ ಈ ನದಿಯ ಬಳಿಗೆ ಸಂಧ್ಯಾ ಪೂಜೆಯ ನಿಮಿತ್ತವಾಗಿಯಾದರೂ ಖಂಡಿತವಾಗಿಯೂ ಬರುವಳು. ಚಕ್ರವರ್ತಿಯಾದ ರಾಮನಿಗೆ ಒಪ್ಪಿಗೆಯ ಪತ್ನಿಯಾದ ಆ ಮಂಗಳಿಗೆ ಮಂಗಳಕರವಾದ ಈ ಅಶೋಕವನವು ತಕ್ಕುದಾಗಿದೆ. ಚಂದ್ರನಿಗೆ ಸದೃಶವಾದ ಮುಖವುಳ್ಳ ಆ ದೇವಿಯು ಬದುಕಿದ್ದಲ್ಲಿ ಆಕೆಯ ಶುಭೋದಕವುಳ್ಳ ಈ ನದಿಯ ಬಳಿಗೆ ಬಂದೇ ಬರುವಳು. ಈ ಪ್ರಕಾರ ಮಹಾತ್ಮನಾದ ಹನುಮಂತನು ತಿಳಿದುಕೊಂಡು ರಾಮಪತ್ನಿಯನ್ನು ನಿರೀಕ್ಷಿಸುತ್ತಾ ಸುತ್ತಲೂ ಹುಡುಕುತ್ತಾ ಪುಷ್ಪ ಭರಿತವಾದ ದಟ್ಟವಾದ ಎಲೆಗಳ ನಡುವೆ ಅವಿತುಕೊಂಡು ಎಲ್ಲವನ್ನೂ ನೋಡುತ್ತಿದ್ದನು. ಇಲ್ಲಿಗೆ ವಾಲ್ಮೀಕಿ ರಾಮಾಯಣ ಸುಂದರಕಾಂಡದ 14ನೆಯ ಸರ್ಗವು ಸಮಾಪ್ತವಾದುದು. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.